ಕೋಲಾರಲ್ಲಿ ಎಸ್ ಜಿ ಅಲ್ಲಿ ಇರುವಂಥ ನಮ್ಮ ಸುರೇಶ್ ಬಾಬು ಅಂತ ಅವ್ರ ಮಗಳು ಸಹನ ನಿನ್ನೆ ಏನು ನಮ್ಮ ಐ ಪಿ ಎಲ್ ಆರ್ ಸಿ ಬಿ ಬೆಂಗಳೂರು ಗೆದ್ದಿತ್ತು ಅದರ ವಿಜಯೋತ್ಸವ ಆಚರಣೆ ವೇಳೆಯಲ್ಲಿ ಕಾಳು ತುಳಿತಕ್ಕೆ ಒಳಗಾಗಿ ನಮ್ಮ ಸಹನ ಸುರೇಶ್ ಬಾಬು ಅವ್ರ ಮಗಳು ನಮ್ಮ ಕೋಲಾರಲ್ಲಿ ಅವ್ರಿಗೆ ಟೀಚರ್ಸ್ ಗಂಡ ಹೆಂಡತಿ ಇಬ್ಬರು ಟೀಚರ್ಸು ಅವರು ಸ್ವಂತ ಗ್ರಾಮ ಈ ಊರಿದೆ ಬೆಳಮಾತ್ನಳ್ಳಿ ಸ್ವಂತ ಗ್ರಾಮ ಅದರಿಂದ ಅವರು ಗ್ರಾಮಕ್ಕೆ ತಗೊಂಡು ಬಂದಿದ್ರು ನಮ್ಮ ಲೋಕಲಲ್ಲಿ ಇಂಥ ಘಟನೆ ಆಗಬಾರ್ದಾಗಿದೆ ಯಾಕಂದರೆ ಚಿ ಮಗಳು ಈಗ ತಾನೇ ವಿದ್ಯಾಭ್ಯಾಸ ಮುಗಿಸಿ ಕೆಲಸಕ್ಕೂ ಇದ್ದರು ಅಂತ ಕೇಳ್ಪಟ್ಟೆ ನಾನು ಬಾಷ್ ಕಂಪ್ನಿಲೆಲ್ಲೋ ಕೆಲ್ಸಕ್ಕೆ ಹೋಗ್ತಾಯಿದ್ರು ಅಂತ ಕೇಳ್ಪಟ್ಟೆ ಅವ್ರೇನಂದರೆ ತಂದೆ ತಾಯಿ ಇಷ್ಟು ವರ್ಷ ಸಾಕಿ ಬೆಳೆದು ಅವ್ರನ್ನ ಓದಿಸಿ ಇನ್ನು ನನ್ನ ಮಗಳು ದುಡಿತಾರೆ ನಮಗೂ ಒಂದು ಕೈಗೆ ಕೈಗೆ ಸಪೋರ್ಟ್ ಇರುತ್ತೆ ಅನ್ನೋ ಒಂದು ಸಂದರ್ಭದಲ್ಲಿ ಮಗಳು ಅವರಿಂದ ದೂರ ಆಗಿರೋದು ನಮಗೆಲ್ಲರಿಗೂ ದುಃಖವಾದಂಥ ವಿಚಾರ ನಮ್ಮೆಲ್ಲರಿಗೂ ದುಃಖ ಬಂದಿದೆ ಇದರಿಂದ ಇಂಥ ಘಟನೆಗಳು ಆಗಬಾರದು ಆದರೂ ಅನ್ಎಕ್ಸ್ಪೆಕ್ಟೆಡ್ ಆಗಿ ವಿಜಯೋತ್ಸವದಲ್ಲಿ ಸ್ಟ್ಯಾಂಪೆಡ್ ಆಗಿ ಈ ಥರ ಘಟನೆ ಆಗಿ ಹನ್ನೊಂದು ಜನ ತೀರ್ಕೊಂಡಿದ್ದಾರೆ ಅದರಲ್ಲಿ ನಮ್ಮ ಕೋಲಾರವರು ಒಬ್ಬರು ಹಾಗೆ ನಮ್ಮ ಚಿಂತಾಮಣಿಯಲ್ಲಿ ಇಬ್ಬರು ಚಿಂತಾಮಣಿಯಲ್ಲಿ ಇಬ್ಬರು ರಾತ್ರಿ ನಮ್ಗೆ ಗೊತ್ತಾಗಿಲ್ಲ ನಾವೇ ರಾತ್ರಿಯೆಲ್ಲ ಅಲ್ಲೇ ಇದ್ವಿ ರಾತ್ರಿ ಹತ್ತು ಹನ್ನೊಂದು ಗಂಟೆಯಲ್ಲಿ ನಾವು ಇದ್ವಿ ಎಲ್ಲ ನಮ್ಮ ಸುಧಾಕರಣ ಸುರೇಶ್ ಅವರು ನಾವೆಲ್ಲರ ಜೊತೆಲ್ಲೇ ಇದ್ವಿ ರಾತ್ರಿ ಅವಾಗ ಇದೊಂದು ಇದೊಂದು ಮಾತ್ರ ಗೊತ್ತಾಯಿತು ನಮಗೆ ಕೋಲಾರದು ಗೊತ್ತಾಗೇ ಇಲ್ಲ ಗೊತ್ತಾಗಿದ್ರೆ ಅವಾಗ ನಾವು ಅಲ್ಲೇ ಇದು ಇರ್ತಾ ಇದ್ವಿ ಇರ್ತಾ ಇದ್ವಿ ಗೊತ್ತಾಯಿತು ನೋಡಿದ್ವಿ ಆದರೆ ಒಂದೇ ಜನಗಳಲ್ಲಿ ಅಂತೆ ಇದರಲ್ಲಿ ಅವ್ರದ್ದು ತಪ್ಪು ಇವ್ರದ್ದು ತಪ್ಪು ಯಾರದೇ ತಪ್ಪು ಅಂತ ನಾನು ಹೇಳೋದಕ್ಕೆ ಬಯಸೋದಿಲ್ಲ ಯಾಕಂದರೆ ಕಲ್ಲೆತ್ತಿ ಮರಕ್ಕಾಕಿದ್ರೇ ಕಾಯಿನೋ ಎಲೆನೋ ಯಾವುದೋ ಒಂದು ಬಿಡೋದು ಸುಮ್ಮನೆ ನಾವು ಕೆಳಗಡೆ ಕುತ್ಕೊಂಡು ಬೀಳು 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 ಕಾಯಿ ಅಂದರೆ ಅದು ಅಣ್ಣಾಗೋವರೆಗೂ ಕಾಯ್ಬೇಕು ನಾವು ಅದು ಅಣ್ಣಾಗಿ ಏನಾದರೂ ತಿಂದು ಬಿಳುವಾಗೂ ಕಾಯ್ಬೇಕು ನಾವು ಆ ರೀತಿಯಲ್ಲಿ ತರಾತುರಿಯಲ್ಲಿ ಇದಾಯಿತು ಈ ರೀತಿಯಲ್ಲಿ ತರಾತುರಿಯಲ್ಲಿ ಮಾಡುವಂಥದ್ದು ಸರಿಯಲ್ಲ ಅದೇ ಥರ ಅಭಿಮಾನಿಗಳನ್ನ ಏನು ಮಾಡೋಕ್ಕಾಗಲ್ಲ ಅವರು ಈ ಖುಷಿಯಲ್ಲಿ ಹೋಗಿ ವಿಜಯೋತ್ಸವದಲ್ಲಿ ಹೋಗಿ ಅವರು ಹೋದಾಗ ಗೇಟ್ಗಳು ತೆಗೆದಾಗ ಎಲ್ಲ ಜನ ಆ ಕಡೆ ಈ ಕಡೆ ಓಡಿತ್ತು ಕಾಳು ತುರ್ತಕ್ಕೆ ಅನ್ನೋ ಜನ ತೀರೋಗಿದ್ದಾರೆ ಅವ್ರ ಆತ್ಮಗಳಿಗೆಲ್ಲ ಶಾಂತಿ ಸಿಗಲಿ ಅವ್ರಿಗೆಲ್ಲ ಒಳ್ಳೆಯದಾಗಲಿ ಮುಂದೆ ಈ ರೀತಿಯಲ್ಲಿ ತರಾತುರಿಯಲ್ಲಿ ಮಾಡುವಂಥದ್ದು ಸರಿಯಲ್ಲ ಈ ರೀತಿಯಲ್ಲಿ ತರಾತುರಿಯಲ್ಲಿ ಮಾಡುವಂಥದ್ದು ಸರಿಯಲ್ಲ ಆಮೇಲೆ ಜನನೂ ತಿಳ್ಕೊಬೇಕಾಗಿದೆ ಇವಾಗ ನಾವು ಅವನ್ನ ನೋಡ್ತೀವಿ ಖುಷಿ ಪಡ್ತೀವಿ ಸಂತೋಷ ಖುಷಿ ಪಡೋಣ ನೋಡೋಣ ನಮ್ಮೂರಲ್ಲಿ ಗೆದ್ದಾಗ ನಮ್ಮ ಖುಷಿನೇ ನೋಡೋಣ ಆದ್ರೆ ನಾವು ಜವಾಬ್ದು ಜವಾಬ್ದಾರಿಯಾಗಿರ್ಬೇಕು ಓಡೋಗೋದು ಹಿಂಗೆ ಮಾಡೋದೆಲ್ಲ ಸರಿ ಇರೋದಿಲ್ಲ ಈಗ ಮೇಲೆ ಜನ ಸ್ವಲ್ಪ ತಿಳ್ಕೊಳ್ಳಿ ಅಂತ ನಾನು ಹೇಳ್ತೇನೆ ಮೂರು ಲಕ್ಷ ಜನ ಸೇರಿದ್ದಾರೆ ಎಷ್ಟು ಜನ ನೀವು ಪೊಲೀಸ್ ಹಾಕ್ತೀರಾ ಇಲ್ಲ ಅದು ಏನಾಗಿತ್ತು ಅಂದರೆ ನಮ್ಮ ಏನು ಚಿ ನಮ್ಮ ಕ್ರಿಕೆಟು ಕಮಿಟಿ ಇದೆ ಬ್ಯಾಂಗ್ಳೂರು ಕ್ರಿಕೆಟ್ ಕೆ ಎಸ್ ಸಿ ಸಿ ಏನಿದೆ ಅವರು ಕರೆಸಿರೋದು ಅವರು ಕರೆಸಿರೋದು ಅವ್ರೇನಂದ್ರೆ ತಿರ್ಗ ಎಲ್ಲ ಪ್ಲೇಯರ್ಸ್ ಬಂದು ಅವರವ್ರ ಊರಿಗೆ ಹೋಗ್ಬಿಡ್ತಾರೆ ಯಾಕಂದ್ರೆ ಇವಾಗ ನೆಕ್ಸ್ಟ್ ಎಂಟನೇ ತಾರೀಕು ಆಸ್ಟ್ರೇಲಿಯಾದಲ್ಲಿ ಮ್ಯಾಚ್ ನಡೀತದೆ ಆಸ್ಟ್ರೇಲಿಯಾ ಪ್ಲೇಯರ್ಸ್ ಎಲ್ಲ ಆಸ್ಟ್ರೇಲಿಯಾಗ ಹೋಗ್ಬಿಡ್ತಾರೆ ಹಂಗಂಗೆ ಊರಲ್ಲಿ ಊರಲ್ಲಿರ್ತಕ್ಕಂಥ ಪ್ಲೇಯರ್ಸ್ ಎಲ್ಲ ಅವರು ಹೋಗ್ಬಿಡ್ತಾರೆ ಆಮೇಲೆ ನಮ್ಗೆ ಸಿಗೋದು ಇಬ್ಬರ ಸಿಗ್ತಾರೆ ಸಿಕ್ತಾರೆ ಇಬ್ಬರ ಮುಗ್ರ ಅವ್ರನ್ನ ಇಟ್ಕೊಂಡು ಎಲ್ಲ ಇದ್ದಾಗೂ ಮಾಡೋಣ ಅಂತ ಕೆ ಸಿ ಕೆ ಎಸ್ ಸಿ ಅವರು ಕರೆದವ್ರೆ ಇನ್ನು ಸರ್ಕಾರ ಅದಕ್ಕೂ ಏನಾದರೂ ಸಪೋರ್ಟ್ ಮಾಡಬೇಕಲ್ಲ ಸರ್ಕಾರ ಸಪೋರ್ಟ್ ಮಾಡ ಬಂದಾಗ ಅಂತ ಅವರು ಸ್ವಲ್ಪ ಬಸ್ಗಳು ಅರೇಂಜ್ ಮಾಡಿ ಎಲ್ಲ ಅರೇಂಜ್ ಮಾಡಿ ಸೆಕ್ಯೂರಿಟಿ ಎಲ್ಲ ಅರೇಂಜ್ ಮಾಡಿದ್ದಾರೆ ನಿರೀಕ್ಷೆಗಿಂತೂ ಮೀರಿ ನಾವು ಹತ್ತು ಜನ ಬರ್ತೀರ ಅಂತ ತಿಳ್ಕೊಂಡಿದ್ರು ಅದೇನಾಗ ಇತ್ತು ಹತ್ತು ಜನ ಬದಲು ನೂರ ಜನ ಬಂದ್ಬಿಟ್ರು ಅಂದ್ರೆ ಒಂದ್ ಐವತ್ ಸಾವಿರ ಜನ ಅಂತ ಹೇಳಿದ್ರೆ ಒಂದ್ ಮೂರ್ ಲಕ್ಷ ಜನ ಆಗ್ಬಿಟ್ರು ಎಲ್ಲ ಆಗೋಗ್ಬಿಟ್ಟು ಬೆಳಗ್ಗೆ ಎಲ್ಲ ಹೋಗಿದಾರಲ್ಲ ತಿರ್ಗ ಬರಲ್ ಬೇರೆ ಅನ್ಕೊಂಡಿರ್ತಾರೆ ಆತರ ಯಾವ ನೋಡಿ ಯಾವ ತರ ತುರಿಯಲ್ ಆಗಿರೋದು ಆಗಿರೋದು ನಾನು ಅದನ್ನ ವಿರೋಧಿಸ್ತೀನಿ ಯಾವ ಬರ್ದೊಳ್ ಯಾವ ತರ ಆಗಿರೋದು ಆಗಿರೋದು ನಾನು ಅದನ್ನ ವಿರೋಧಿಸ್ತೀನಿ ತರ ಆಗಿರೋದು ವಿರೋಧಿಸ್ತೇನೆ ಆದ್ರೆ ಮುಂದಿನ ದಿನಗಳಲ್ಲಿ ಆದ್ರೂ ಈ ತರ ಆಗದಾಗ ನೋಡ್ಕೊಳ್ಳುವಂತದನ್ನ ಒಂದು ಜವಾಬ್ದಾರಿ ನಾವೆಲ್ಲರೂ ತಗೋಬೇಕಾಗ್ತದೆ ಮೀಡಿಯಾದವರು ನೀವು ಅಷ್ಟೇ ಮುಂದಿನ ದಿನಗಳಲ್ಲಿ ಏನಾದ್ರು ಮಾಡ್ಬೇಕಂದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಮಾಡಬೇಕು ಅನ್ನೋದ್ರ ಒಂದು ಸಂದೇಶ ಅವಶ್ಯಕತೆ ಯಾರಿಗಿರ್ಲಿಲ್ವೋ ಯಾರಿಗಿರ್ಲಿಲ್ಲ ನನಗಂತೂ ಅವಶ್ಯಕತೆ ಇತ್ತು ಇದು ನಮ್ಮ ವಿಜಯೋಸ್ತವ್ರಿ ನಾವು ಎಲೆಕ್ಷನ್ ಗೆದ್ದಾಗೆ ಅಷ್ಟೊಂದು ವಿಜಯ ಮಾತಾಡ್ತೀವಿ ಮಾಡ್ತೀವಿ ನಾವು ಒಂದು ನಮ್ಮ ಆರ್ ಸಿ ಬಿ ಟೀಮು ಕ್ರಿಕೆಟ್ ಟೀಮು ನಮ್ಮ ಬೆಂಗಳೂರುದು ಹದಿನೆಂಟು ವರ್ಷಗಳಿಂದ ಗೆದ್ದಿದೆ ಅದು ಗೆದ್ದಿರೋದ್ರಿಂದ ವಿಜಯವಸ್ಥಾ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಮಾಡ್ಬೋದು ವಿಜಯವಸ್ಥಾ ಮಾಡ್ಬೋದು ವಿಜಯವಸ್ಥಾ ಮಾಡಬಾರ್ದು ಅಂತ ಹೆಂಗೆ ಹೇಳ್ತೀರ ಎಲೆಕ್ಷನ್ ಗೆದ್ರೆ ಬಂದು ಗ್ರಾಮ ಪಂಚಾಯಿತಿಯಲ್ಲಿ ಗೆದ್ರೆ ಮಾಡ್ತೀವಿ ಅದಕ್ಕೆ ಮಾಡ್ಬೋದು ಇದಕ್ಕೆ ಮಾಡಬಾರ್ದು ಇದು ವರ್ಲ್ಡ್ ವೈಡ್ ಗೊತ್ತಾಗುತ್ತೆ ವರ್ಲ್ಡ್ ವೈಡ್ ಪೊಲೀಸ್ ಪೊಲೀಸು ಫೈಲರ್ ಆಗಿಲ್ಲ ಗೃಹ ಸಚಿವರು ರಾಜೀನಾಮೆ ಕೊಡುವಂಥ ಪ್ರಶ್ನೆ ಯಾವುದು ಇಲ್ಲ ಪೊಲೀಸರು ಎಲ್ಲಿ ಫೈಲರ್ ಆಗಿದ್ದಾರೆ ರಾತ್ರಿ ಎಲ್ಲ ನಿದ್ದೆ ಪೊಲೀಸ್ ಅವರು ಕೆಲಸ ಮಾಡಿದ್ದಾರೆ ಅವ್ರು ಫೈಲರ್ ಆಗ್ತಾರ ಸೆಕ್ಯೂರಿಟಿ ವಿಚಾರದಲ್ಲಿ ನೋಡಿ ಅದೇ ಎಕ್ಸ್ಪೆಕ್ಟೇಷನ್ ನಮ್ಗೆ ಒಂದು ಐವತ್ತು ಸಾವಿರ ಜನ ಆದ್ರೆ ಮೂರು ಲಕ್ಷ ಜನ ಬಂದ್ಬಿಟ್ರು ಅದು ಪ್ರಾಬ್ಲಮ್ ಆಗಿದೆ ಮಾನ್ಯ ಮುಖ್ಯಮಂತ್ರಿಗಳು ನ್ಯಾಯಾಂಗ ತನಿಖೆಗೆ ಆದೇಶಿಸ್ತದೆ ಆದೇಶಿಸಿದ್ದಾರೆ ಅದರಲ್ಲಿ ಏನಾದ್ರೂ ಹಂಗು ಇಂಟೆಲಿಜೆನ್ಸ್ ಅದು ಇದು ಫೈಲರು ಏನಾದ್ರೂ ಗೊತ್ತಾದ್ರೆ ಅದರ ಮೇಲೆ ಕ್ರಮ ತಗೊಳ್ತಾರೆ ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ